ಗುರು, ಹೊಸ ವರ್ಷಕ್ಕೆ ಇನ್ನು ಹತ್ತೇ ಹತ್ತು ನಿಮಿಷ. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Mister Hallihudga YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಹೆಸರು ಸುರೇಶ್ ಅಂತ. ಓಕೆ, ನಾನಿವಾಗ ದುಬೈಯಲ್ಲಿದ್ದೀನಿ. ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ದಿನ, ಡಿಸೆಂಬರ್ ಮೂವತ್ತೊಂದು, ರಾತ್ರಿ ಹನ್ನೊಂದು ಗಂಟೆ ಆಗಿದೆ. ಸೊ ಇನ್ನೊಂದು ಗಂಟೆಯಲ್ಲಿ ಬುರ್ಜ್ ಖಲೀಫಾ ಅಥವಾ ದುಬೈಯಲ್ಲಿ ನ್ಯೂ ಇಯರ್ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನಾನು ನಿಮಗೆ ಇವತ್ತು ಲೈವ್ ಆಗಿ ತೋರಿಸ್ತಿದ್ದೀನಿ. ಬನ್ನಿ, ಲೈವ್ ಆಗಿ ನೋಡೋಣ ಹೆಂಗಿರುತ್ತೆ ದುಬೈಯಲ್ಲಿ. ಇಂಡಿಯಾದಲ್ಲಿ ಈ ಥರ ಸೆಲೆಬ್ರೇಟ್ ಮಾಡೋದಿಲ್ಲ ನ್ಯೂ ಇಯರ್, ಬಟ್ ದುಬೈಯಲ್ಲಿ ಸಿಕ್ಕಾಪಟ್ಟೆ ಕ್ರೇಜ್ ಇದೆ, ಸಿಕ್ಕಾಪಟ್ಟೆ ಸೆಲೆಬ್ರೇಟ್ ಮಾಡ್ತಾರೆ. ಬನ್ನಿ, ನಾನು ಇವತ್ತು ಅದನ್ನ ನೋಡಲಿಕ್ಕೆ ಭಾಳ ಖುಷಿ ಆಗ್ತಾ ಇದೆ. ಇವತ್ತು ಫಸ್ಟ್ ಟೈಮ್ ನಾನು ದುಬೈಯಲ್ಲಿ ನೋಡ್ತಾ ಇದ್ದೀನಿ. ಟೈಮ್ ನನಗೆ ನೋಡಲಿಕ್ಕೆ ಸಿಕ್ಕಿದೆ ದುಬೈಯಲ್ಲಿ. ಬನ್ನಿ, ನಾನು ನಿಮಗೂ ತೋರಿಸ್ತಿದ್ದೀನಿ. ಬನ್ನಿ, ನಾನು ಹಿಂದ್ಗಡೆ ಇರೋ ಟವರ್ ನೀವು ನೋಡಿರ್ಬೋದು, ನೋಡ್ತಾ ಇರ್ಬೋದು ಹೆಂಗೆ ಕಾಣ್ತಾ ಇದೆ ಅಂತ. ಬನ್ನಿ, ಈ ಕಡೆ ಒಂದು ಬಿಲ್ಡಿಂಗ್ ಇದೆ, ಇದನ್ನು ನಾನು ನಿಮಗೆ ತೋರಿಸ್ತೀನಿ. ಹಿಂದಿ ಹಾಡು ಹಾಕಿ ಮ್ಯೂಸಿಕ್ ಚ ನಡೀತಾ, ಹಿಂದಿ ಹಾಡು ಹಾಕಿದ್ದಾರೆ, ಸಿಕ್ಕಾಪಟ್ಟೆ ಮ್ಯೂಸಿಕ್ ಚ ನಡೀತಾ ಇದೆ. ಇವ್ರು ನೋಡಿ, ದುಬೈ ಪೊಲೀಸ್ ಇದ್ದಾರೆ ಇಲ್ಲಿ ಹಿಂದೆ. ಇವ್ರ ಹಿಂದ್ಗಡೆ ಕಾಣ್ತಾರಲ್ಲ ದುಬೈ ಪೊಲೀಸ್. ಏನು ಸೆಕ್ಯೂರಿಟಿ ಸ್ಟಿಕ್ ಕಂಡ್ರಿ ಇಲ್ಲಿ. ನೋಡಿ, ಜನ ಹೇಗೆ ಕುತ್ಕೊಂಡಿದ್ದಾರೆ ಇಲ್ಲಿ ನನ್ನ ಹಿಂದ್ಗಡೆ. ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಲಿಕ್ಕೆ ಇಲ್ಲಿ ಹೇಗೆ ಕುತ್ಕೊಂಡಿದ್ದಾರೆ ನೋಡಿ, ನನ್ನ ಹಿಂದ್ಗಡೆ ನೋಡ್ಬೋದು ನೀವು. ನೋಡಿ, ಇದೇ ಬುರ್ಜ್ ಖಲೀಫಾ. ಇದು ಮೆಟ್ರೋ ಸ್ಟೇಷನ್. ಒಳಗೆ ಹೋದ್ರೆ ಮೆಟ್ರೋ ಸ್ಟೇಷನ್ ಒಳಗಿಂದ ಆ ಕಡೆ ಹೋಗಿ ಬುರ್ಜ್ ಖಲೀಫಾದ ಒಳಗೆ ಹೋಗ್ಬೋದು. ಸೊ ನಾ ಅಲ್ಲಿ ಹೋಗೋದಿಲ್ಲ, ಸಿಕ್ಕಾಪಟ್ಟೆ ರಶ್ ಇದೆ. ಅದಕ್ಕೆ ನಾವು ಇಲ್ಲೇ ನಿಂತ್ಕೊಂಡು ನೋಡ್ತೀನಿ. ಇಲ್ಲಿ ಇಲ್ಲೇ ಕಾಣ್ತಾ ಇದೆ ಅಂತ ನೋಡಿ, ಬುರ್ಜ್ ಖಲೀಫಾ ಕಾಣ್ತಾ ಇದೆ ಅಲ್ಲಿ. ದುನಿಯಾದ ಅತಿ ಎತ್ತರವಾದ ಬಿಲ್ಡಿಂಗ್ ಬುರ್ಜ್ ಖಲೀಫಾದ ಎದುರುಗಡೆ ಇದ್ದೇನೆ. ನೀವು ನ್ಯೂ ಇಯರ್ ಸೆಲೆಬ್ರೇಷನ್ ಹೇಗಿರುತ್ತೆ ಅಂತ ದುಬೈಲಿ ನಾನು ನಿಮಗೆ ತೋರಿಸ್ತೀನಿ ನೋಡಿ ಅಂತ. ಹಿಂದ್ಗಡೆ ಕಾಣ್ತಾ ಇರುತ್ತೆ ಬುರ್ಜ್ ಖಲೀಫಾ. ಸೊ ಮೋಡಗಳು ಚಂದ, ಮೋಡನು ಇವತ್ತು ಸಖತ್ತಾಗಿ ಕಾಣ್ತಾ ಇದೆ. ಸೊ ನ್ಯೂ ಇಯರ್ ಸೆಲೆಬ್ರೇಷನ್ ಇಲ್ಲಿ ಆಗ್ತಾ ಇದೆ ನೋಡಿ ದುಬೈಲಿ. ಎಷ್ಟು ಜನ ಕಾಯ್ತಾ ಇದ್ದಾರೆ. ಸೆಕ್ಯೂರಿಟಿ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ ಅಂತ. ಸೆಕ್ಯೂರಿಟಿಗಳು ಇದ್ದಾರೆ, ಪೊಲೀಸ್ ಇದ್ದಾರೆ ನೋಡಿ. ಇಲ್ಲಿ ಎಂಟ್ರಿ ಇದೆ, ಕೆಲವರಿಗೆ ಬಿಡೋದಿಲ್ಲ, ಯಾಕಂದ್ರೆ ಅಲ್ಲಿ ರಶ್ ಆದ ಕೂಡಲೇ ಇಲ್ಲಿ ಸ್ಟಾಪ್ ಮಾಡ್ತಾರೆ. The gate ಗೀಟ್ ಎಲ್ಲ ಹಾಕಿದ್ದಾರೆ ನೋಡಿ ಅಂತ. ಈ ವ್ಯೂನ ನೋಡ್ಲಿಕ್ಕೆ ಹೊರದೇಶದಿಂದ ಎಷ್ಟೋ ದೂರದಿಂದ ಬರ್ತಾ ಇದ್ದಾರೆ. ಬಟ್ ನನಗೂ ಇವತ್ತು ಖುಷಿ ಆಗ್ತಾ ಇದೆ, ನನಗೂ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಲ್ಲ ಅಂತ. ಬನ್ನಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನಾನು ನಿಮಗೆ ತೋರಿಸ್ತೀನಿ ನ್ಯೂ ಇಯರ್ ಹೇಗೆ ಸೆಲೆಬ್ರೇಷನ್ ಆಗ್ತದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ನೀವು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವಿಡಿಯೋ ನಾನು ತರ್ತಾ ಇರ್ತೀನಿ. Thank you so much. Let's see ಹನ್ನೆರಡು ಗಂಟೆಗೆ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಎಲೆಕ್ಟ್ರಿ ಎಲೆಕ್ಟ್ರಿಕಲ್ ಇದೆಲ್ಲ ಗಾಡಿ ಹೆಂಗಿದೆ ಅಂತ ನೋಡಿ. ಪಾರ್ಕಿಂಗ್ ಮಾಡಿದ್ದಾರೆ. ಚಾರ್ಜಬಲ್ ಸೈಕಲ್ ಇವೆಲ್ಲ, ಮೋಟಾರ್ ಸೈಕಲ್ ಅಂತ ಹೇಳ್ತಾರೆ ಇಲ್ಲಿ. ಸಖತ್ತಾಗಿದೆ.
ಇದೇ ಥರ ವಿಡಿಯೋ ನೋಡಲಿಕ್ಕೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ, ಇಲ್ಲೇ ಮುಂದೆ ಎಲ್ಲ ಲೈನ್ ಆಗಿದೆ. ಸೊ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ನೋಡಿ. ನನಗೆ ಹಿಂದ್ಗಡೆ ಕಾಣ್ತಾ ಇದಾರಲ್ಲ, ಈ ಬಿಲ್ಡಿಂಗ್ ಹಿಂದ್ಗಡೆನೆ ಬುರ್ಜ್ ಖಲೀಫಾ ಇದೆ. ಸೊ ಮುಂದ್ಗಡೆ ಆ ಕಡೆ ಹೋಗಿ ನಾನು ನಿಮಗೆ ತೋರಿಸ್ತೇನೆ. ಈ ಬಿಲ್ಡಿಂಗ್ ನೋಡಿ ಅಂತೆ, ಇದು ಹೋಟೆಲ್, ಫೈವ್ ಸ್ಟಾರ್ ಹೋಟೆಲ್ ಇರ್ಬೋದು. ಹೇಗಿದೆ ಅಂತ ನೋಡಿ ಅಂತೆ. ಎಷ್ಟು ಮೇಲೆ ಇದೆ ಅಂತ ಹೇಳಿದ್ರೆ ಅದನ್ನು ನಾವು ನೋಡ್ಲಿಕ್ಕೆ ಆಗುದಿಲ್ಲ, ಅಷ್ಟು ಮೇಲೆ ಇದೆ ನೋಡಿ ಹೀಗೆ. ಸೊ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ, ಮುಂದೆ ಹೋಗ್ತೇನೆ ಹೇಗೆ ಹೇಗಿದೆ ಬುರ್ಜ್ ಖಲೀಫಾ ಅಂತ. ಹಾಯ್, ನೀವು ಯಾರಾದರೂ ದುಬೈಯಿಂದ ನೋಡ್ತಾ ಇದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ದೋಸ್ತಗಳಿಗೆ ಶೇರ್ ಮಾಡಿ. Thank you so much. ಇದು ಹೋಟೆಲ್ ಅಂತ ಕಾಣ್ತದೆ. ಹೇಗೆ ಸಿಕ್ಕಾಪಟ್ಟೆ ಸೆಕ್ಯೂರಿಟಿಗಳಿದ್ದಾರೆ ನೋಡಿ ಅಂತ. ಹೌದು, ಬುರ್ಜ್ ಖಲೀಫಾ ಕಾಣ್ತಾ ಇದೆ ನೋಡಿ, ಕಾಣ್ತದೆ ಬುರ್ಜ್ ಖಲೀಫಾ. ಗುರು, ದುಬೈ ಯಾಕೆ ಫೇಮಸ್, ಯಾಕೆ ಇಷ್ಟೊಂದು ಡೆವಲಪ್ಮೆಂಟ್ ಆಗಿದೆ ಗೊತ್ತನ್ರಿ? ದುಬೈಯಲ್ಲಿ ಈ ಶೇಖಗಳಿದಾರಲ್ಲ, ಇವರು ಯಾವ ದೇಶದವರು, ಇವ್ರಿಗೆ ಏನಂದ್ರೂ ಇವರು ರಿಪ್ಲೈ ಕೊಡೋಂಗಿಲ್ಲ, ಸುಮ್ಮನೆ ಇರ್ತಾರೆ. ಸುಮ್ಮನೆ ಇದ್ದು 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 ಈ ತರ ಡೆವಲಪ್ಮೆಂಟ್ ಮಾಡ್ಕೊಂಡು ಆರಾಮಾಗಿ ಜೀವನದಾಗ ಎಂಜಾಯ್ ಮಾಡಿ. ಗುರು, ಹೊಸ ವರ್ಷಕ್ಕೆ ಇನ್ನು ಹತ್ತೇ ಹತ್ತು ನಿಮಿಷ. ಈ ಕ್ರೌಡ್ ನೋಡಿ ನೀವು ಅಂದಾಜು ಮಾಡಿ, ಇಲ್ಲೇ ಇಷ್ಟು ಕ್ರೌಡ್ ಇರಬೇಕಾದ್ರೆ, ಒಂದು ಕಿಲೋಮೀಟರ್ ದೂರದಿಂದನೇ ಎಷ್ಟು ಕ್ರೌಡ್ ಇರಬೇಕಾದ್ರೆ, ಇನ್ನು ಅದ್ರ ಮುಂದ್ಗಡೆ ಎಷ್ಟು ಇರ್ಬೋದು, ಹಿಂದ್ಗಡೆ ಎಷ್ಟು ಕ್ರೌಡ್ ಇರ್ಬೋದು ಅಂತ ಲೆಕ್ಕ ಹಾಕಿ. ಒನ್ಸ್ ಅಗೇನ್ ಎಲ್ಲರಿಗೂ happy new year two thousand twenty six. ಹಿಂದ್ಗಡೆ ನೋಡಿ ಎಷ್ಟು ರಶ್ ಇದೆ ಅಂತ. ಈ ಕಡೆ ನೋಡ್ಬೋದು ನೀವು, ಈ ಕಡೆ ನೋಡಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ರಶ್ ಇದೆ, ಈ ಕಡೆ ರಶ್ ಇದೆ. ಅದು ಇಲ್ಲಿಂದ ಒಂದು ಕಿಲೋಮೀಟರ್ ಇದೆ ಅದು. ಸೊ ಇಲ್ಲಿಂದ ಒಂದು ಕಿಲೋಮೀಟರ್ ಇದ್ರೆ ಇಷ್ಟು ರಶ್ ಇದೆ, ಇನ್ನು ಎಲ್ಲ ಅಲ್ಲಿವರೆಗೂ ಎಷ್ಟು ರಶ್ ಇರ್ಬೋದು ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೋಬೇಕಷ್ಟೇ.
دا اوس دا اوس بل قسم کلیک کیږي، دا کسان دا کسان دا کسان دا په سنگل په
دلته ګوره.
کله ایم کې واخلي پټاکا د دا ولا اړه خو خو دا لیټ ته ګوره کله
ولو ګوره.
Nice.
ಚಲೋ, ಹ್ಯಾಪಿ ನ್ಯೂ ಇಯರ್ हो गया.
कैमरा कितना बड़ा है भैया, कहाँ से लेके आए थे? कहाँ से लेके आए?
ये इधर से लिया।
अच्छा, यहाँ से। यहाँ यहाँ।
इंस्टा इंस्टा थ्री सिक्सटी है, लेकिन इस गुರು ಸಿಕ್ಕಾಪಟ್ಟೆ ಕ್ರೇಜ್ ಇತ್ತು ಈ. ಮತ್ತೊಮ್ಮೆ ಎಲ್ಲರಿಗೂ happy new year. What a craze! ಈಗ ಕೂಡ ಲೈಟ್ ಬೀಳ್ತಾ ಇದೆ ನೋಡಿ ಅಂತ ಅಲ್ಲಿ ಹಿಂದೆ. ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ಎಲ್ಲಿ ನ್ಯೂ ಇಯರ್ ಸ್ಟಾರ್ಟ್ ಆಯಿತು. ನಮ್ಮೂರಲ್ಲಿ ಜಾತ್ರೆ ಮಾಡ್ದಾಗೆಲ್ಲ ಆವಾಜ್ ಮಾಡ್ತಾರಲ್ಲ, ಪೀಪಿ ಎಲ್ಲ ಊದೋದು ಅದು ಇದು ಅಂತ ಹೇಳಿ. ನೋಡಿ ಹೇಗೆ ಓಡ್ತಾ ಇದಾರೆ ಅಲ್ಲಿ. ರೋಡ್ ಸೈಡ್ ಎಲ್ಲ ರೆಸ್ಟೋರೆಂಟೇ ಹಾಕ್ಬಿಟ್ಟಿದ್ದಾರೆ ರೋಡ್ ಸೈಡ್ಗೆಲ್ಲ ನ್ಯೂ ಇಯರ್ಗೋಸ್ಕರ. ಎಲ್ಲ ರೋಡ್ ಬ್ಲಾಕ್ ಆಗಿದೆ, ಗಾಡಿ ಒಂದು ಹೋಗ್ತಾ ಇಲ್ಲ ಮುಂದೆ.